ಕೂದಲಿನ ಚಿಕಿತ್ಸೆಯಲ್ಲಿ ನಿಮ್ಮ ಪಾತ್ರ ಮುಖ್ಯ. ಯಾರ್ಯಾರು ಅಡ್ವರ್ಟೈಸ್ ಹಾಕ್ಬಿಟ್ಟಿರ್ತಾರೆ, ನಾನು ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀನಿ, ಡಾಕ್ಟರ್ ಹೆಸರು ಇಲ್ಲದೆ ಇರುವಂತ ಕೆಲವೊಂದು ಆಸ್ಪತ್ರೆಗಳು ಕೂಡ ನಡೀತಿರ್ತವೆ. ಈ ಕರೆಕ್ಟ್ ಆಗಿರೋ ಒಂದು ವೈದ್ಯರ ಹತ್ರ ಹೋಗಿ ನಿಮ್ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಒಳ್ಳೆಯದು. ಸ್ವಚಿಕಿತ್ಸೆ ಅಂದ್ರೆ ಸೆಲ್ಫ್ ಟ್ರೀಟ್ಮೆಂಟ್, ನಾವೇ ಡಾಕ್ಟರ್ ಆಗಿ ನಮಗೆ ಟ್ರೀಟ್ಮೆಂಟ್ ತಗೊಳ್ಳೋದು ಅದು ಅಷ್ಟೊಂದು ಒಳ್ಳೆಯದಲ್ಲ. ಕೆಲವೊಮ್ಮೆ ಹಾನಿಕರ ಕೂಡ ಆಗಲು ಸಾಧ್ಯ ಇರ್ತದೆ. ಹಾಗೇನೆ ಕೆಲವೊಂದು ಹಾರ್ಮೋನ್ ಚಿಕಿತ್ಸೆಗಳನ್ನು ಕೂಡ ಮಾಡಬೇಕಾಗುತ್ತೆ. ಬೇರೆ ಬೇರೆ ಒಂದು ಔಷಧಿಗಳನ್ನ ಉಪಯೋಗಿಸುತ್ತಾರೆ. ಅದಕ್ಕೆ ಒಂದು ಆಗುವ ದುಷ್ಪರಿಣಾಮಗಳಾಗ್ಲಿ, ಒಳ್ಳೆ ವೈದ್ಯರು ಅವರು ಕ್ವಾಲಿಫೈಡ್ ಇದಾರೆ ಇಲ್ಲ ಅಂತ ಕೇಳಿ ನಿಮಗೊಂದು ಹಕ್ಕು ಇರ್ತದೆ. ಆರೋಗ್ಯವೇ ಭಾಗ್ಯ, ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಎಲ್ಲರಿಗೂ ನಮಸ್ಕಾರ. ನಾನು doctor Saleem Jamadar, doctor Jamadar skin care clinic, K C Rani road, Gadag. ಆದ್ರೆ ನಮ್ ಸಲಹೆ ಏನಂದ್ರೆ, ಒಬ್ಬ ಈ ಕರೆಕ್ಟ್ ಆಗಿರೋ ಒಂದು ವೈದ್ಯರ ಹತ್ರ ಹೋಗಿ ನಿಮ್ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಒಳ್ಳೆಯದು. ಸ್ವಚಿಕಿತ್ಸೆ ಅಂದ್ರೆ ಸೆಲ್ಫ್ ಟ್ರೀಟ್ಮೆಂಟ್, ನಾವೇ ಡಾಕ್ಟರ್ ಆಗಿ ನಮಗೆ ಟ್ರೀಟ್ಮೆಂಟ್ ತಗೊಳ್ಳೋದು ಅದು ಅಷ್ಟೊಂದು ಒಳ್ಳೆಯದಲ್ಲ. ಕೆಲವೊಮ್ಮೆ ಹಾನಿಕರ ಕೂಡ ಆಗಲು ಸಾಧ್ಯ ಇರ್ತದೆ. ಸೊ ಈಗ ಮುಖ್ಯವಾಗಿ ವೈದ್ಯರು ಒಂದು ಉಪಯೋಗಿಸುವಂತ ಕೆಲವು ಔಷಧಿಗಳು ಇರ್ತವೆ. ಈ ಹೆಸರುಗಳನ್ನ ಹೇಳ್ತೇನೆ, ಆದ್ರೆ ಇದು ನಾನು ನಿಮಗೆ ಬರೆದು ಕೊಡೋ ಚಿಕಿತ್ಸೆ ಅಲ್ಲ. ಈ ಔಷಧಿಗಳು ಈ ತರನಾಗಿ ವೈದ್ಯರು ಉಪಯೋಗಿಸ್ತಾರೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಮಿನಾಕ್ಸಿಡಿಲ್ ಅನ್ನೋದು ಒಂದು ಔಷಧಿ, ಅದು ವೈದ್ಯರ ಸಲಹೆ ಮೇಲೆ ಮಾತ್ರ ತಗೋಬೇಕು. ಈ ಮಿನಾಕ್ಸಿಡಿಲ್ ಅನ್ನೋ ಔಷಧಿಯನ್ನ ವೈದ್ಯರ ಸಲಹೆ ಮೇರೆಗೆ ಯಾವ ಡೋಸು, ಎಷ್ಟು ಪರ್ಸೆಂಟೇಜು, ಎಷ್ಟು ಎಂ ಎಲ್ ಬಳಸಬೇಕು, ಎಷ್ಟು ದಿನ ಬಳಸಬೇಕು ಅಂತ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ. ಇದರ ಒಂದು ಸರಿಯಾದ ಬಳಕೆಯಿಂದ ಕೂದಲಿನ ಬೆಳವಣಿಗೆ ಅಂದ್ರೆ ನಮ್ದು ಬೋಳತನ ನಿವಾರಣೆ ಆಗಲು ಸಾಧ್ಯ. ಆದರೆ ಒಂದು ನೆನಪಿಟ್ಕೋಬೇಕು, ಇದು ವರ್ಷಗಟ್ಟಲೆ ಉಪಯೋಗಿಸ್ಕೊಳ್ಳುವಂತ ಒಂದು ಔಷಧಿ. ಇಷ್ಟು ದಿನಕ್ಕೆ ಇದ್ರ ಕೋರ್ಸ್ ಮುಗಿಯುತ್ತೆ ಅನ್ನಕ್ ಬರೋದಿಲ್ಲ. ಹತ್ತು ವರ್ಷ ಹಿಡಿಬೋದು, ಹದಿನೈದು ವರ್ಷ ಹಿಡಿಬೋದು ಇದು. ಯಾಕಂದ್ರೆ ಯಾವಾಗ್ಲೂ ನಮ್ಮ ವಂಶಾವಳಿಗಳು ನಮ್ಮ ಕೂದಲು ಹೋಗಿ ಬೋಳಾಗ್ಲೇ ಪ್ರಯತ್ನ ಮಾಡ್ತಿರ್ತಾವ. ನಮ್ಮ ಹಾರ್ಮೋನ್ಗಳು ಕೂದಲು ಹೋಗಿ ಬೋಳಾಗ್ಲೇ ಪ್ರಯತ್ನ ಮಾಡ್ತಾವ. ಈ ಪ್ರಯತ್ನ ಅವಿರತವಾಗಿ ನಮ್ಮ ದೇಹದ ಒಳಗೆ ನಡೀತಾ ಇರ್ತದೆ.
ವೈದ್ಯರು ಮತ್ತು ನೀವು ಸೇರಿ ಈ ಬೋಳುತನವನ್ನು, ಹೇರ್ ಲಾಸ್ ಅನ್ನು ಕಡಿಮೆ ಮಾಡಕ್ ನೀವು ಪ್ರಯತ್ನ ಮಾಡ್ತಾ ಇರ್ತೀರಿ. ಇದು ಕೂಡ ತುಂಬಾ ವ್ಯವಸ್ಥಿತವಾಗಿ, ರೆಗ್ಯುಲರ್ ಆಗಿ, ಅಂದ್ರೆ ನಿಯಮಿತವಾಗಿ ವರ್ಷಗಟ್ಟಲೆ ನಡೆಯುವಂತ ಒಂದು ಪ್ರಕ್ರಿಯೆ ಈ ಕೂದಲಿನ ಚಿಕಿತ್ಸೆ. ಇಷ್ಟು ಸಾರಿ. ಎರಡನೇದಾಗಿ ಕೆಲವೊಂದು ಮಾತ್ರೆಗಳು, ಈಗ ಆಗಲೇ ಹೇಳಿದಂತೆ ಇದರ ಬೆಳವಣಿಗೆಗೆ ಅವಶ್ಯಕತೆ ಇರುವಂತ ಮಾತ್ರೆಗಳು, ಈ ಬಯೋಟಿನ್ ಅನ್ನೋ ಒಂದು ವಿಟಮಿನ್ ಆಗ್ಲಿ, ಹಾಗೆ ಈ ಜಿಂಕ್ ಅನ್ನೋ ಒಂದು ಆಗ್ಲಿ, ಪ್ರೋಟೀನ್ಗಳಾಗ್ಲಿ, ಬೇರೆ ಬೇರೆ ವಿಟಮಿನ್ಸ್ ಗಳಾಗ್ಲಿ, ಇದನ್ನ ಯಾರಿಗೆ ಯಾವ ಡೋಸಲ್ಲಿ ಕೊಡ್ಬೇಕಂತ ನಿಮ್ಮ ವೈದ್ಯರು ಹೇಳ್ತಾರೆ. ಎಷ್ಟು ಸಾರಿ ವಿಟಮಿನ್ಗಳು ಹೊರಗಡೆ ಕೂಡ ಲಭ್ಯವಿರ್ತವೆ. ಅದನ್ನ ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ಸಮಯದವರೆಗೆ ಉಪಯೋಗಿಸಿದ್ರೆ ಅದು ಅನುಕೂಲ ಆಗೇ ಆಗ್ತದೆ. ಈ ಮಾತ್ರೆಗಳನ್ನ ಒಂದು ಯಾವ ವಯಸ್ಸಿಗೆ ಎಷ್ಟೆಷ್ಟು ಬೇಕು ಅನ್ನೋದು ವೈದ್ಯರು ನಿರ್ಧಾರ ಮಾಡಿ ನಿಮಗೆ ತಿಳಿಸ್ತಾರೆ. ಹಾಗೇನೆ ಕೆಲವೊಂದು ಹಾರ್ಮೋನ್ ಚಿಕಿತ್ಸೆಗಳನ್ನು ಕೂಡ ಮಾಡ್ಬೇಕಾಗುತ್ತೆ. ಬೇರೆ ಬೇರೆ ಒಂದು ಔಷಧಿಗಳನ್ನ ಉಪಯೋಗಿಸಿರ್ತಾರೆ. ಅದಕ್ಕೆ ಒಂದು ಆಗುವ ದುಷ್ಪರಿಣಾಮಗಳಾಗ್ಲಿ ಅಥವಾ ಅಡ್ಡ ಪರಿಣಾಮಗಳಾಗ್ಲಿ ಅದ್ರ ಬಗ್ಗೆ ನಿಮ್ಮ ವೈದ್ಯರು ತಿಳಿಸಿ ನಿಮ್ಮ ಜೊತೆ ಒಂದು ಚರ್ಚೆ ಮಾಡಿ ಅದಕ್ಕೆ ಯಾವ ರೀತಿ ತೆಗೆದುಕೋಬೇಕಂತ ಈ ಹಾರ್ಮೋನ್ಗಳನ್ನ ಹೇಳ್ತಾರೆ ನಿಮಗೆ. ಅದರಲ್ಲಿ ಕೆಲವೊಂದು ಫಿನಾಸ್ಟೆರಾಯ್ಡ್, ಬ್ಯೂಟಾಸ್ಟೆರಾಯ್ಡ್ ಅಂತ ಹಾರ್ಮೋನ್ಗಳನ್ನ ಇವು ಉಪಯೋಗಕಾರಿ ಕೂಡ ಹೌದು, ಹಾಗೆ ತುಂಬಾ ಎಚ್ಚರಿಕೆಯಲ್ಲಿ ವೈದ್ಯರ ಸಲಹೆ ಮೇರೆಗೆ ಮಾತ್ರ ಉಪಯೋಗಿಸುವ ವಸ್ತುಗಳು. ಹಾಗೇನೆ ಸ್ತ್ರೀಯರಲ್ಲಿ ಕೆಲವೊಂದು ಬೇರೆ ಬೇರೆ ಹಾರ್ಮೋನ್ ಚಿಕಿತ್ಸೆಗಳನ್ನು ಕೊಡ್ತಾರೆ. ಇದು ಕೂಡ ವೈದ್ಯರ ಸಲಹೆ ಮೇರೆಗೆ ಮತ್ತೆ ಮತ್ತೆ ಕೆಲವೊಂದು ರಕ್ತ ಪರೀಕ್ಷೆಗಳನ್ನು ಮಾಡಿ ಕೊಡಬೇಕಾಗುವಂತ ಒಂದು ಚಿಕಿತ್ಸೆಗಳು. ಇದು ಬ್ಲೈಂಡ್ ಫಾಲೋ ಅಂತ ಮಾಡಕ್ಕಾಗೋದಿಲ್ಲ. ಈ ಹಾರ್ಮೋನ್ಗಳನ್ನ ತುಂಬಾ ಎಚ್ಚರಿಕೆಯಿಂದ ಕೇರ್ಫುಲ್ ಆಗಿ ಉಪಯೋಗಿಸಬಾರ್ದು ಅಂತಲ್ಲ, ವೈದ್ಯರ ಸಲಹೆ ಮೇರೆಗೆ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಉಪಯೋಗಿಸ್ಬೇಕು. ಹಾಗೇನೆ ಕೆಲವೊಂದು ಲೇಸರ್ ಚಿಕಿತ್ಸೆ ಕೂಡ ಲಭ್ಯವಿರುತ್ತೆ. ಲೇಸರ್ ಅಂದ್ರೆ ಏನು? ಅದು ನಿಮಗೆ ಒಂದು ಸ್ಟಿಮ್ಯುಲಸ್, ಅದೊಂದು ಎನರ್ಜಿ ಈ ಬೇರ್ ಮೇಲೆ ರಿಲೀಸ್ ಮಾಡ್ತದೆ, ಶಕ್ತಿ ಕೊಡ್ತದೆ. ಅದರಿಂದ ಏನಾಗುತ್ತೆ? ಸ್ಟಿಮ್ಯುಲಸ್, ಈ ಕೆಲವೊಂದು ಜೀವಕೋಶಗಳು ಈ ಲೇಸರ್ ಇಂದ ಉತ್ತೇಜಿತವಾಗಿ ಹೆಚ್ಚಿನ ಕೆಲಸ ಮಾಡಿ ಕೂದಲಿನ ಒಂದು ಬೆಳವಣಿಗೆಯನ್ನ ಹೆಚ್ಚಿಗೆ ಮಾಡ್ತದೆ. ಇದು ಕೂಡ ಲೇಸರ್ ಚಿಕಿತ್ಸೆ ಮುಖಾಂತರ ಲಭ್ಯ. ಕೆಲವರಿಗೆ ನಾವು ಮೈಕ್ರೋ ನೀಡಲಿಂಗ್ ಅಂತೇವೆ, ಡರ್ಮಾ ರೋಲರ್ ಅಂತ ಹೇಳಿ. ಈ ಡರ್ಮಾ ರೋಲರ್ ಅಂದ್ರೆ ಏನು? ಈ ತರ ನಾವು ಹೀಗೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಚಿಕ್ಕ ಚಿಕ್ಕ ಮೈಕ್ರೋಸ್ಕೋಪಿಕ್ ಗಾಯಗಳನ್ನ ಮಾಡ್ತದೆ. ಗಾಯಗಳನ್ನ ಮಾಡಿದಾಗ ನಮ್ಮ ದೇಹ ಯಾವ ರೀತಿ ಪ್ರತಿಸ್ಪಂದಿಸ್ತೈತೆ ಅಂದ್ರೆ, ಈ ಗಾಯಗಳ ಅನ್ನ ಟ್ರೀಟ್ ಮಾಡಲು, ಗಾಯಗಳನ್ನ ಹೀಲ್ ಮಾಡಲು ಅದು ಕೆಲವೊಂದು ರಾಸಾಯನಿಕಗಳನ್ನು ಉತ್ಪಾದನೆ ಮಾಡ್ತದೆ. ಹೆಚ್ಚಿನ ಒಂದು ಆ, ನೈಸರ್ಗಿಕ ಪ್ರಕ್ರಿಯೆಗಳು ನಡೆದು ಈ ರಿಪೇರಿ ವರ್ಕ್ ಅಂತ ಏನಂತಾರೆ, ರಿಪೇರಿ ವರ್ಕ್ ಸ್ಟಾರ್ಟ್ ಆಗಿ ಅದ್ರ ಜೊತೆ ಕೂದಲು ಬೆಳವಣಿಗೆ ಕೂಡ ಜಾಸ್ತಿ ಆಗುತ್ತೆ. ಸೊ ಡರ್ಮಾ ರೋಲರ್ ಅಥವಾ ಮೈಕ್ರೋ ನೀಡ್ಲಿಂಗ್ ಅನ್ನೋ ಚಿಕಿತ್ಸೆ ಕೂಡ ಅರ್ಥಪೂರ್ಣ ಹಾಗೂ ಪರಿಣಾಮಕಾರಿ. ಇದ್ರ ಜೊತೆ ಕೆಲವೊಂದು ಮೆಡಿಸಿನ್ಗಳನ್ನು ಕೂಡ ಬಳಸಬಹುದು. ಈ ಡರ್ಮಾ ರೋಲರ್ ಅನ್ನೋದು ನಿಮ್ ವೈದ್ಯರು ತಿಳಿಸ್ಕೊಡ್ತಾರೆ, ನೀವು ಇದನ್ನ ನಿಮ್ ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ಪ್ರತಿ ಸಾರಿ ವೈದ್ಯರ ಕಡೆನೆ ಹೋಗ್ಬೇಕು ಅಂತ ಇಲ್ಲ. ಕೊನೆಯದಾಗಿ ಶಸ್ತ್ರಚಿಕಿತ್ಸೆ, that is hair transplantation. Hair transplant ಅಥವಾ ಕಸಿ ಮಾಡೋದ್ರ ಬಗ್ಗೆ ಕೆಲವೊಂದು ವಿಷಯನಲ್ಲಿ ತಿಳಿಸಲು ಇಷ್ಟಪಡ್ತೀನಿ.
ಈ ಹೇರ್ ಟ್ರಾನ್ಸ್ಪ್ಲಾಂಟೇಶನ್ ನಿಮ್ಮ ವೈದ್ಯರ ಮುಖಾಂತರ ಕರೆಕ್ಟ್ ಆಗಿ ಇರುವಂತ ಡಿಗ್ರಿ ಇರುವಂತ, ಕ್ವಾಲಿಫಿಕೇಶನ್ ಇರುವಂತ, ಅದರಲ್ಲಿ ಟ್ರೈನ್ ಆಗಿರುವಂತ ವೈದ್ಯರ ಕಡೆ ಮಾತ್ರ ಮಾಡಿಸಿ. ರೆಕಗ್ನೈಸ್ ಹಾಸ್ಪಿಟಲ್ಸ್ ಅಂತ ಕಡೆ ಮಾಡ್ಬೇಕು. ಯಾರ್ಯಾರು ಅಡ್ವರ್ಟೈಸ್ ಹಾಕ್ಬಿಟ್ಟಿರ್ತಾರೆ, ನಾನು ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀನಿ, ಡಾಕ್ಟರ್ ಹೆಸರು ಇಲ್ಲದೆ ಇರುವಂತ ಕೆಲವೊಂದು ಆಸ್ಪತ್ರೆಗಳು ಕೂಡ ನಡೀತಿರ್ತವೆ. ದಯವಿಟ್ಟು ಅಲ್ಲಿ ಹೋಗಿ ಆರೋಗ್ಯ ಮತ್ತು ಹಣ ಹಾಳು ಮಾಡ್ಕೊಳ್ಬೇಕು. ಒಂದು ಬಿಟ್ಟು ಈಗ ಆಪ್ಷನ್ ಜಾಸ್ತಿ ಇದೆ. ಪ್ರತಿಯೊಂದು ಊರಲ್ಲೂ ಈ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡುವ ಒಂದು ಚರ್ಮ ರೋಗ ವಿಭಾಗದ ತಜ್ಞರೇ ಇದ್ದಾರೆ ಈಗ ಪ್ರತಿಯೊಂದು ನಗರಗಳಲ್ಲಿ ಕೂಡ. ಈ ರೀತಿ ಹುಡುಕೊಂಡು ಹೋಗುವ ಒಂದು ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಕೆಲವೊಂದು ಘಟನೆಗಳು ನಡೆದ್ರೆ ತಾವು ಕೂಡ ಈ ಸುದ್ದಿ ಇದರೆಲ್ಲ ಕೇಳಿರ್ಬೋದು, ಅದರಲ್ಲಿ ಸಾವುಗಳು ಕೂಡ ಸಂಭವಿಸಿದೆ. ಇಂಜಿನಿಯರ್ ಒಂದು ಇಬ್ಬರು ಈ ಉತ್ತರ ಭಾರತದಲ್ಲಿ ಮರಣ ಹೊಂದಿದ್ರು ಈ ಶಸ್ತ್ರಚಿಕಿತ್ಸೆಗೆ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ, ತಮ್ಮ ತಮ್ಮ ಸ್ನೇಹಿತರ ಜೊತೆ ಡಿಸ್ಕಸ್ ಮಾಡಿ, ಒಳ್ಳೆ ವೈದ್ಯರು ಅವರು ಕ್ವಾಲಿಫೈಡ್ ಇದಾರೆ ಇಲ್ಲ ಅಂತ ಕೇಳ್ರಿ. ನಿಮಗೊಂದು ಹಕ್ಕು ಇರ್ತದೆ, ಈ ಆಸ್ಪತ್ರೆಯಲ್ಲಿ ಇರೋ ವೈದ್ಯರು ಕ್ವಾಲಿಫೈಡ್ ಹೌದೇ ಅಲ್ವಾ, ಈ ಆಸ್ಪತ್ರೆಯಲ್ಲಿ ಈ ಚಿಕಿತ್ಸೆ ಲಭ್ಯ ಇದೆ ಅಲ್ವಾ, ಅದು ನಿಮ್ ಹಕ್ಕು. ಕೇಳಿ ಇವೆಲ್ಲ ಮುಂದಿನ ಹೆಜ್ಜೆ ಇಡ್ಬೇಕು. ಹಾಗೆ ಒಂದು ಬಿಟ್ಟು ಎರಡು ಸರಿ ಎರಡು ಜನದಲ್ಲಿ ಕೇಳ್ಬೋದು ನೀವು, ಯಾವ ತರ ಅವ್ರೊಂದು ಪ್ರೊಸೆಸ್ ತಿಳಿಸ್ಕೊಡ್ತಾರೆ, ಅದು ನಿಮ್ ಹಕ್ಕು. ಅವಾಗ ನಿಮಗೆ ಒಪ್ಪಿಗೆ ಆಗುತ್ತೆ. ನಿಮ್ಮ ಒಪ್ಪಿಗೆ ಆದ ನಂತರನೇ ನೀವು ಈ ಶಸ್ತ್ರಚಿಕಿತ್ಸೆಗೆ ಮುಂದುವರಿಬೇಕು. ಹಾಗೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕು, ಈ ಎಲ್ಲಾ ಚಿಕಿತ್ಸೆಗಳು, ನಾನು ಹೇಳಿದ ಚಿಕಿತ್ಸೆಗಳು ಎಲ್ಲಾ ಜನರಲ್ಲಿ ಒಂದೇ ತರನಾಗಿ ಕೆಲಸ ಮಾಡ್ತೇವಂತ ಸಾಧ್ಯ ಇಲ್ಲ. ಕೆಲವರಲ್ಲಿ ಮಿನಾಕ್ಸಿಡಿಲ್ ವರ್ಕ್ ಮಾಡದೇನೆ ಇರ್ಬೋದು, ಕೆಲವರಲ್ಲಿ ಮಿನಾಕ್ಸಿಡಿಲ್ ಓವರ್ ವರ್ಕ್ ಮಾಡ್ಬೋದು. ತಲೆಗೆ ಹಚ್ಕೊಂಡಿರ್ತೀರಿ ಗಡ್ಡ ಬರ್ಬೋದು, ತಲೆಗೆ ಹಚ್ಕೊಂಡಿರ್ತೀರಿ ಕೈಯಲ್ಲಿ ಕೂದಲ ಬರ್ಬೋದು. ಇದು ಅಡ್ಡ ಪರಿಣಾಮಗಳು ಹಾಗೂ ಅತಿ ರೇರ್, ಅಂದ್ರೆ ತುಂಬಾ ಕಡಿಮೆ ಜನರಿಗಾಗುತ್ತೆ. ಇದಕ್ಕೆ ಭಯ ಪಡ್ಬೇಕಾಗಿಲ್ಲ. ಅದು ಆಮೇಲೆ ಆ ಕೂದಲು ತಾನೇ ಹೋಗ್ಬಿಡುತ್ತೆ. ಎಕ್ಸ್ಟ್ರಾ ಬಂದ್ರೆ ಏನು ಕೂದಲು ಇರುತ್ತದೆ, ಮಿನಾಕ್ಸಿಡಿಲ್ ಆಗ್ಲಿ ಏನೋ ಮೆಡಿಸಿನ್ ಆಗ್ಲಿ ಬಂದ್ರೆ ಅದು ತಾನಾಗೆ ಹೋಗ್ಬಿಡ್ತದೆ. ಚಿಕಿತ್ಸೆಯನ್ನು ಮುಂದುವರಿಸಿದ್ರು ಕೂಡ ಆ ಕೂದಲುಗಳು ತಾನೇ ಹೋಗ್ತದೆ. ಅದಕ್ಕೆ ಸ್ವಲ್ಪ ತಾಳ್ಮೆ ಮತ್ತು ತಿಳುವಳಿಕೆ ಬೇಕು. ಟೆನ್ಷನ್ ಅನ್ನೋ ಒಂದು ವರ್ಡ್ ಮಾಡ್ಕೋಬಾರ್ದು. ಇಲ್ಲಿ ಕೂದಲು ಬಂತು ಅಂತ ನೀವು ಮಿನಾಕ್ಸಿಡಿಲ್ ಬಿಟ್ಟು ಅದು ಇಲ್ಲಿ ಕೂದಲು ಕೂಡ ಹೋಗುತ್ತೆ, ಹಾಗೆ ಅಲ್ಲಿ ಕೂಡ ಹೋಗುತ್ತೆ. ಮುಂದೆ ನಿಮ್ಗೆ ಏನು ಆಪ್ಷನ್ ಉಳಿಯೋದಿಲ್ಲ, ಅವಾಗ ನೀವು ಹೇರ್ ಟ್ರಾನ್ಸ್ಪ್ಲಾಂಟ್ ಹೋಗ್ಬೇಕಾಗುತ್ತೆ. ಸೊ ಎಲ್ಲಾ ಚಿಕಿತ್ಸೆಗಳು, ಎಲ್ಲಾ ಔಷಧಗಳು ಎಲ್ಲಾ ಜನರಲ್ಲಿ ಒಂದೇ ತರನಾಗಿ ಕೆಲಸ ಮಾಡೋದಿಲ್ಲ. ಅದನ್ನ ನಾವು ನೆನಪಿಟ್ಕೋಬೇಕು. ಇನ್ನೊಬ್ಬ ವ್ಯಕ್ತಿ ಈ ಮೆಡಿಸಿನ್ ಕೆಲಸ ಮಾಡಿದೆ, ನನಗೂ ಕೆಲಸ ಮಾಡುತ್ತೆ, ಇಲ್ಲ, ನಿಮಗೆ ಬೇರೆ ಒಂದು ಕಾಂಬಿನೇಷನ್ ಕೊಡ್ಬೋದು ಡಾಕ್ಟರ್ಗಳು, ವೈದ್ಯರುಗಳು ನಿಮಗೆ ಬೇರೆ ಕಾಂಬಿನೇಷನ್ ಕೊಡ್ಬೋದು. ಅದ್ರ ಜೊತೆ ಬೇರೆ ಬೇರೆ ಕೆಲವೊಂದು ಔಷಧಿಗಳೊಂದು ಈ ಸಂಯುಕ್ತ ಒಂದು ಫಾರ್ಮುಲಾ ಮಾಡ್ಕೊಂಡು ನಿಮ್ಗೆ ಕೊಡ್ಬೋದು. ಅದನ್ನ ನೀವು ಮುಂದೆ ಫಾಲೋ ಮಾಡ್ಬೇಕಾಗುತ್ತೆ. ಹಾಗೂ ಆಮೇಲೆ ನಿಯಮಿತವಾಗಿ ಅವ್ರು ಮೂರ್ ತಿಂಗಳಿಗೆ ಹೇಳ್ತಾರೋ, ಆರು ತಿಂಗಳಿಗೆ, ಕೆಲವೊಂದ್ಸರಿ ವರ್ಷಕ್ಕೆ ಬರಕ್ ಹೇಳ್ತಾರೆ. ಯಾಕಂದ್ರೆ ಇದು ಲಾಂಗ್ ಟ್ರೀಟ್ಮೆಂಟ್, ತುಂಬಾ ಸಮಯದವರೆಗೆ ವರ್ಷಗಟ್ಟಲೆ ನಡೆಯುವಂತ ಒಂದು ಚಿಕಿತ್ಸೆ ಆಗಿರೋದ್ರಿಂದ ಪ್ರತಿ ತಿಂಗಳು ನೀವು ಹೋಗುವ ಹಾಗೂ ವೈದ್ಯರುಗಳು ಕೂಡ ನಿಮ್ಮನ್ನು ಕರೆಯೋದಿಲ್ಲ. ಅವ್ರು ಇಷ್ಟ ದಿನ ಬಿಟ್ಟು ಬಾ ಅಂತಾರೆ, ಅಷ್ಟ್ ದಿನ ಹೋಗಿ ಕೆಲವೊಂದು ಔಷಧಿಗಳನ್ನು ಬದಲಾವಣೆ ಮಾಡ್ತಾರೆ, ಕೆಲವೊಂದ್ಸರಿ ಬದಲಾವಣೆ ಮಾಡ್ದೇನೆ ನಿಮ್ಗೆ ಕಳಿಸ್ಕೊಡ್ತಾರೆ. ಇದನ್ನ ನಿಯಮಿತವಾಗಿ ಉಪಯೋಗಿಸಿದ್ರೆ ನಿಮ್ಮ ಸೌಂದರ್ಯ ಅನ್ಅಫೆಕ್ಟೆಡ್, ನಿಮ್ ಸೌಂದರ್ಯಕ್ಕೆ ಯಾವುದೇ ಧಕ್ಕೆ ಬರ್ದಂಗೆ ನಿಮ್ ಕೂದಲುಗಳನ್ನ ಸುಂದರವಾಗಿ ಇಟ್ಕೊಳ್ಳಲು ಇದು ಸಹಕಾರಿ ಆಗುತ್ತೆ.
ಇದನ್ನ ಅರಿತುಕೊಂಡು ಚಿಕಿತ್ಸೆ ಮಾಡ್ಕೊಂಡು, ಯಾಕಂದ್ರೆ ಕೆಲವರು ಅಷ್ಟೇ ಹೇಳ್ಬಿಡ್ತಾರೆ, ಬೋಳು ತಲೆಗೆ ಆ ಚಿಕಿತ್ಸೆ ಇಲ್ಲ, ಬೋಳಾಗೋದೇ ಇಲ್ಲ. ಚಿಕಿತ್ಸೆ ಇದ್ದೇ ಇರುತ್ತದೆ. ನೀವು ಪ್ರಯತ್ನ ಮಾಡಿದ ಹಾಗೆ, ನೀವು ಯಾವ ತರ ಫಾಲೋ ಮಾಡ್ತೀರ ಹಾಗೆ ಚಿಕಿತ್ಸೆ ಪರಿಣಾಮಕಾರಿ ಇದ್ದೇ ಇರ್ತದೆ. ಕೆಲವೊಬ್ಬರಿಗೆ ಕೂದಲು ಬರೋದಿಲ್ಲ ಅಂತ ವೈದ್ಯರು ಗೊತ್ತಾಗ್ಬಿಟ್ಟು ಅವ್ರು ಹೇಳ್ಬಿಡ್ತಾರೆ ನಿಮ್ಗೆ, ಈ ಚಿಕಿತ್ಸೆ ನಿಮ್ಗೆ ಕೂದಲು ಬರೋಕ್ ಸಾಧ್ಯ ಇಲ್ಲ, ನೀವು ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಹೇರ್ ಟ್ರಾನ್ಸ್ಪ್ಲಾಂಟ್ ಕೂಡ ಮಾಡುವಂತ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತಾನು ಹೇಳ್ಬೋದು. ನಿಮ್ಗೆ ಲೇಸರ್ ಸೂಟ್ ಆಗುತ್ತೆ ಅಂತ ಹೇಳ್ಬೋದು, ಈ ಲೇಸರ್ ನಿಮ್ಗೆ ವರ್ಕ್ ಆಗದೆ ಇರೋದು ಅಂತಾನು ಹೇಳ್ಬೋದು. ಅದಕ್ಕೆ ಕೆಲವೊಂದು ಪರೀಕ್ಷೆ ಮಾಡಿ, ಅದಕ್ಕೆ ನಾವು ಒಂದೇ ಮಾತು ಹೇಳೋದಂದ್ರೆ ಸರಿಯಾಗಿ ಒಂದು ಕ್ವಾಲಿಫಿಕೇಶನ್ ಇರುವಂತ ವೈದ್ಯರ ಕಡೆ ಹೋಗಿ. ವೈದ್ಯರ ಕ್ವಾಲಿಫಿಕೇಶನ್ ಇದೆ ಅಲ್ಲ ಅಂತ ಕೇಳುವುದು ಅದು ತಪ್ಪಲ್ಲ, ಕೇಳಿನೇ ಹೋಗ್ರಿ. ಹಾಗೇನೆ ಅವರ ಮುಖಾಂತರ ಏನೇನ್ ಸಲಹೆ ಬರುತ್ತೋ ಅವನು ಚಾಚು ತಪ್ಪದೆ ಪಾಲಿಸಿ ನಿಮ್ಮ ಕಡೆ ಪ್ರಯತ್ನ ಬೇಕು. ಈಗ ಒಂದು ನಾನು ನಿಮ್ಗೆ ಉದಾಹರಣೆ ಹೇಳ್ತೀನಿ. ಒಬ್ಬನಿಗೆ ಟೈಫಾಯ್ಡ್ ಆಗಿದೆ ಅಂತ ತಿಳ್ಕೊಳ್ಳಿ. ಅವನಿಗೆ ಟ್ರೀಟ್ಮೆಂಟ್ ಬೇಕು ಬೇಡ ಅಂತ ಕೇಳಲ್ಲ, ನಮ್ಗೇನಿಲ್ಲ, ಅವ್ನು ಕೊಡ್ಲೇಬೇಕು. ಅವನಿಗೊಂದು ಒಂದ್ ವಾರನೋ ಹದಿನೈದು ದಿವಸ ಆಂಟಿಬಯೋಟಿಕ್ ಕೊಟ್ರೆ ಟೈಫಾಯ್ಡ್ ಮುಗ್ದೆ ಹೋಯ್ತು. ಅವನಿಗಾಗ್ಲಿ ಮತ್ತೆ ಯಾರಿಗೆ ಟೈಫಾಯ್ಡ್ ಅವ್ನಿಗೆಲ್ಲಾನು ವರ್ಕ್ ಆಗ್ಬಿಡುತ್ತೆ. ಆದರೆ ಕೂದಲಿನ ಚಿಕಿತ್ಸೆಯಲ್ಲಿ ನಿಮ್ಮ ಪಾತ್ರ ಮುಖ್ಯ. ಈ ಟೈಫಾಯ್ಡ್ ಚಿಕಿತ್ಸೆಯಲ್ಲಿ ರೋಗಿ ಏನಿಲ್ಲ, ಅವನು ಮಾತ್ರೆ ತಗೊಳ್ಳಂದ್ರೆ ಇಂಜೆಕ್ಷನ್ ಇರುತ್ತೆ, ಇಂಜೆಕ್ಷನ್ ತಗೊಂಡ್ರೆ ಸಲೈನ್ ಇರುತ್ತೆ. ನಿಮ್ಮ ವಿಷಯದಲ್ಲಿ ಹಾಗಲ್ಲ, ನೀವು ಮೂರ್ ತಿಂಗಳು ಬಿಟ್ಟು ಆರ್ ತಿಂಗಳು ಬಿಟ್ಟು ಬರೋಕೆ ವೈದ್ಯರು ಹೇಳಿರ್ತಾರೆ. ಈ ಮೂರ್ ತಿಂಗಳು ಈ ಆರು ತಿಂಗಳು ನೀವು ಯಾವ ರೀತಿ ಪಾಲನೆ ಮಾಡಿರ್ತೀರಿ, ಯಾವ ರೀತಿ ವರ್ಕ್ ಮಾಡಿರ್ತೀರಿ, ಯಾವ ರೀತಿ ಮೆಡಿಸಿನ್ ತಗೊಂಡಿರ್ತೀರಿ, ಯಾವ ರೀತಿ ಅದನ್ನ ಅಪ್ಲೈ ಮಾಡಿರ್ತೀರಿ, ಇದ್ರ ಮೇಲೆ ಚಿಕಿತ್ಸೆ ಒಂದು ಅದು ಸಕ್ಸಸ್ ಏನು ಸಕ್ಸಸ್ ಆಗೋದಿಲ್ಲ ಅನ್ನೋದು ನಿರ್ಧಾರ ಆಗ್ತದೆ. ಸೊ ನಿಮ್ಮ ಪಾತ್ರ ಬಹಳ ಮುಖ್ಯ. ಚಿಕಿತ್ಸೆ ತಗೊಳ್ಳೇಬೇಕಾದ್ರೆ ನಿಮ್ಮ ಪಾತ್ರ ಮುಖ್ಯ, ಪ್ರತಿಯೊಂದನ್ನು ಪಾಲಿಸ್ರಿ. ಸೊ ನಾನು ಸಮ್ಮರಿಯಾಗಿ ಹೇಳೋದು ಇಷ್ಟೇ ಅಂದ್ರೆ, ಈ ಕೂದಲಿನ ಬಗ್ಗೆ ನಾನು ತಿಳಿಸ್ತೇನೆ, ಕೂದಲಲ್ಲಿ ಆಗಿರೋ ಸಮಸ್ಯೆಗಳನ್ನ ನಾನು ತಿಳಿಸ್ತೇನೆ, ಹಾಗೆ ಚಿಕಿತ್ಸೆಗಳ ಬಗ್ಗೆನೇ ತಿಳಿಸಿದ್ದೇನೆ. ಒಂದನೇದು, ಇದು ವೈದ್ಯರ ಸಲಹೆ ಅಲ್ಲ, ವೈದ್ಯರ ಒಂದು ಸಮಾಲೋಚನೆ. ನಿಮ್ಮ ಜೊತೆ ನಾನು ನನ್ನ ಅನುಭವ ಹಾಗೂ ಜ್ಞಾನವನ್ನ ನಿಮಗೆ ಹೆಲ್ಪ್ ಆಗುವ ಹಾಗೆ, ನಿಮಗೆ ಒಂದು ಸಹಾಯ ಹಾಗೂ ಸಹಕಾರವಾಗಿ ನಾನು ಹಂಚ್ಕೊಂಡಿದ್ದೀನಿ. ಹಾಗೇನೆ ಇದನ್ನ ಸರಿಯಾಗಿ ಈ ಜ್ಞಾನವನ್ನ ನೀವು ಉಪಯೋಗಿಸ್ಕೊಳ್ಳೋದು ನಿಮ್ಮ ಒಂದು ಜವಾಬ್ದಾರಿ. ನಿಮ್ಮ ಒಂದು ಯಾವುದೇ ನಿಮಗೆ ಸಂದೇಹಗಳಿದ್ರೆ ಇದ್ರ ಬಗ್ಗೆ ನೀವು ಮತ್ತೆ ಕಮೆಂಟ್ ಮಾಡ್ರಿ. ನಾನು ಅದನ್ನ ಈ ತರ ಒಂದು ಲಿಸ್ಟ್ ಮಾಡ್ಕೊಂಡು ನಿಮಗೆ ಅದನ್ನ ತಿಳಿಸಲು ನನ್ನ ಕೈಯಿಂದ ಎಷ್ಟಾಗುತ್ತೆ ನಿಮ್ಮ ಸಂದೇಹಗಳನ್ನ ನಿವಾರಿಸಲು ನಾನು ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ತಾವು ಈ ಕೂದಲಿನ ತಮ್ಮ ಆರೈಕೆ ಬಗ್ಗೆ ಮಾಡ್ಕೊಂತೀರಿ, ತಮ್ಮ ಕೂದಲು ತಮ್ಮ ಒಂದು ಆಹಾರದ ಬಗ್ಗೆ, ಜ ನಿತ್ಯ ಒಂದು ಜೀವನದ ಬಗ್ಗೆ, ನಿಯಮಿತವಾದ ವ್ಯಾಯಾಮದ ಬಗ್ಗೆ ಕಾಳಜಿ ವಹಿಸ್ರಿ. ಆರೋಗ್ಯವೇ ಭಾಗ್ಯ, ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ನಿಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಿಮ್ಮ ಕೂದಲು ಕೂಡ ಚೆನ್ನಾಗಿದ್ದು ಒಂದು ನಿಮ್ಮ ವ್ಯಕ್ತಿತ್ವ ಎಲ್ಲರ ಮೇಲೆ ಪ್ರಭಾವ ಬೀರುವಂತ ಒಂದು ವ್ಯಕ್ತಿತ್ವ ಉಂಟಾಗ್ಲಿ ಅಂತ ನಾನು ಎಲ್ಲರೂ ನಿಮ್ಗೆಲ್ಲ ನಾನು ಬಯಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗಳನ್ನ ನೋಡ್ತಾ ಇರಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಹಾಗೆ ಮುಂದಿನ ವಿಡಿಯೋಗಳನ್ನ ನಾವು ಮತ್ತೆ ಈ ಒಂದು ಚಾನೆಲ್ ಮುಖಾಂತರ ನಾವು ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ತಮ್ಮ ಸಂದೇಹಗಳಿರ್ಬೋದು ಅಥವಾ ನಮ್ಮ ಸೌಂದರ್ಯ ಹಾಗೂ ನಮ್ಮ ಚರ್ಮದ ಆರೈಕೆ ಬಗ್ಗೆ ಬೇರೆ ಬೇರೆ ವಿಷಯಗಳಿರ್ಬೋದು, ಅದನ್ನು ಕೂಡ ನಾವು ತಮಗೆ ತಿಳಿಸಲು ಪ್ರಯತ್ನ ಪಡ್ತೀವಿ. ಹಾಗೆ ತಮಗೆ ಈ ಚರ್ಮದ ಆರೋಗ್ಯದ ಬಗ್ಗೆ ಮುಂದಿನ ಒಂದು ಟಾಪಿಕ್ ತಮಗೆ ಏನ್ ಬೇಕು ಅಂತ ಕೂಡ ತಾವು ತಿಳಿಸ್ಬೋದು. ಅದು ಮೊಡವೆ ಬಗ್ಗೆ ಇರ್ಬೋದು, ಲೇಸರ್ ಚಿಕಿತ್ಸೆ ಬಗ್ಗೆ ಇರ್ಬೋದು, ಹಾಗೇನೆ ಈ ಕಲೆಗಳ ಚಿಕಿತ್ಸೆ ಬಗ್ಗೆ ಇರ್ಬೋದು. ತಮಗೆ ಒಂದು ಇದನ್ನ ಕೇಳಬೇಕು ಅಂತ ಅನ್ಸಿದ್ರೆ ತಾವು ಕೂಡ ತಿಳಿಸಿದ್ರೆ ನಾನು ಆ ಒಂದು ವಿಷಯದ ಬಗ್ಗೆ ನಾವು ಈ ವಿಡಿಯೋಗಳನ್ನ ತಮಗೆ ತಲುಪಿಸಲು ಪ್ರಯತ್ನ ಪಡ್ತೀವಿ. ನಮಸ್ಕಾರ.